ಕ್ಯಾಮ್ರಾ ರೋಡಲ್ಲಿ ಇಟ್ಟಿದ್ದೀವಿ. ಒಂದು ವರ್ಷ ಹಿಂದೆ ನಮ್ಮ ಸುಶೀಲ್ ಅವರು ಟ್ಯಾಕ್ಸ್ ಹೊಡಿ ಪಾಪ ಎಲ್ಲ ಫೋಟೋ ಶೂಟ್ ಮಾಡಿ ಸುಸ್ತಾಗಿದ್ದಾರೆ ಹುಡುಗರು.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ
ನೋಡು, Pondicherry ಗೆ ಬಂದಿದ್ದೀನಿ. ನಿನ್ನೆ ರಾತ್ರಿಯಿಂದ ಇದೇ ರೋಡಲ್ಲೇ ಸುತ್ತಲಾಡ್ತಾ ಇದ್ದೀರಿ. ಬೇರೆ ಪ್ಲೇಸೇ ಗೊತ್ತಾಗ್ತಿಲ್ಲ ಯಾವ್ದು ಹೋಗ್ಬೇಕಂತ. ನಮ್ಮ ಬಾಯ್ಸ್ ಫುಲ್ಲು
ಎಲ್ಲ ಇಲ್ಲೇ ಐತೆ.
ಬೀಚು, ಫ್ರೆಂಚ್ ಕಾಲೋನಿ ಅಂತೆ.
ನೊಂದಿರೋರ್ಗೆ ನೊಂದಿರೋರೇ ಸಿಗ್ಬೇಕಂತೆ ಅರ್ಥ ಮಾಡ್ಕೊಂಡಿರೋ. ಸೊ ಪಾಸ್ಟ್ is past ಅಂತ ಹೇಳಿ ಸಂಸಾರನ ನಡ್ಸ್ಕೊಂಡು ಹೋಗೋ ಒಬ್ಬ ಗುಣವಂತ ವ್ಯಕ್ತಿ.
ಏ ಬಾಪ, ಆ ಕಡೆ ಹೋಗ್ಬಾರ್ದು ನೋಡಿ, ರಿಸ್ಟ್ರಿಕ್ಷನ್ ಏರಿಯಾ ಅದು.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out.
Minutes later.
ಪಾಪ ಎಲ್ಲ ಫೋಟೋ ಶೂಟ್ ಮಾಡಿ ಸುಸ್ತಾಗಿದ್ದಾರೆ
ಬೆಳಗ್ಗೆ ಎದ್ದು ಒಂದು 8:30 9 ಗಂಟೆಗೆ ಟೈಮಿಗೆ ತಿಂಡಿ ಮಾಡ್ತಿದ್ದೆ, ಊಟ ಮಾಡ್ತಿದ್ದೆ, ನೆಮ್ಮದಿಯಾಗಿರ್ತಿದ್ದೆ. ಇವಾಗ ಯಾವಾಗ ಟಿಫನ್ ಮಾಡ್ತೀವೋ ಗೊತ್ತಾಗ್ತಿಲ್ಲ.
ಹುಡುಗರು. ಒಂದಿಷ್ಟು ಜನ ಇನ್ನೂ ಸುಸ್ತಾಗಿಲ್ಲ. ಸಿದ್ದು, ಒಂದು ಕಡಕ್ಕ ಸ್ಮೈಲ್ ಕೊಡಪ್ಪ. ತಂಬಿ ನಂದೊಂದು ತೆಗಿಯೋ ಹಂಗ, ನಾನು ಸುಸ್ತಾಗಿದ್ದೀನಿ ಬಿಡು.
ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು.
ಹೆಂಗ್ ಬರುತ್ತೇನಾ ಹೆಂಗು? ಇಲ್ಲಿ ಕ್ಯಾಮ್ರಾ ರೋಡಲ್ಲಿ ಇಟ್ಟಿದ್ದೀವಿ.
ಧರ್ಮವೇ ನಮ್ಮ ತಾಯಿ ತಂದೆ, ಧರ್ಮವೇ ನಮ್ಮ ದೇವರ. ಅಯ್ಯ.
ಬರ್ತಾ ಇಲ್ಲ. ಯಾರು?
ಸಿದ್ದು.
ಅವ ನನ್ನ ಮನ್ಸೊಳಗದ.
ಏ ಸಿದ್ದು ಬಾರ ಇಲ್ಲಿ. ಸಿದ್ದು ಅಲ್ಲೊಂದ್ಸಲ ನೋಡು. ಆಯ್ತಂಬೀಸನ.
ಆಯ್ತು ಬಿಸ್ ಮುಂದ್ಗಡೆ ಹೋಗ್ರಿ ಒಬ್ಬೊಬ್ರೆ ಆಯ್ತು.
ಹಾಂ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಬಿಡು ಬಿಡು ಬಿಡು. ಓಕೆ ತೆಗಿರಪ್ಪ, ಯಾವನ ಗಾಡಿ ಹೊಡೆದ. ಗಿರೀಶ್ ಅವ್ರು ಹೋಗ್ತಾ ಇದ್ದಾರೆ, ಅರುಣ್ ಅವ್ರು ಹೋಗ್ತಾ ಇದ್ದಾರೆ, ಸಿದ್ದು, ಇವನು, ಜನಾರ್ದನ್, ಮಂಜು ಅಣ್ಣ, ಯದುನಂದನ್, ಮತ್ತೆ ಎಸ್ಪೆಷಲಿ ಸುಶೀಲನ. ಒಂದು ವರ್ಷ ಹಿಂದೆ ನಮ್ಮ ಸುಶೀಲ್ ಅವರು ಟ್ಯಾಕ್ಸ್ ಆಡಿಟ್,
ಅಣ್ಣ ನೀನು ಹೇಳ್ಬೇಡಣ್ಣ.
10 to 8 tax audit, Sunday ಬಂದರೆ 10 ರೂಪಾಯಿ ಟ್ರೈನ್ ಮಾಲೂರು, ಇಷ್ಟೇ ಗೊತ್ತಿತ್ತು ಇವನಿಗೆ. ಈಗ ತಡಿ ನಾನು ಮುಗಿಸ್ತಿದ್ದೆ. ಈಗ Pondicherry ಗೆ ಬಂದು
ಬೇವರ್ಸಿ ಮುಂಡೆ ಮಕ್ಕಳ, ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ಬಿಟ್ಟಿದ್ದಾರೆ, ಅಷ್ಟು ಮುಂದುವರೆದು ಬಿಟ್ಟಿದ್ದಾರೆ ಇವರು.
ಅಣ್ಣ ಅಣ್ಣ ಅಣ್ಣ.
ಅವ್ರ ಫ್ರೆಂಡ್ ಅವಾಗ ಇವರು ತಿರುಗಾಡ್ತಿದ್ರು, ಈಗ ಇವರು ತಿರುಗಾಡ್ತಾ ಇದ್ದಾರೆ. ಇವರು ಸ್ವಲ್ಪ ಕಮ್ಮಿ ಆಗಿದ್ದಾರೆ.
5 minutes later.
ಈಗ ಮ್ಯಾಂಗ್ರೋವ್ ಫಾರೆಸ್ಟ್ಗೆ ಹೋಗ್ತಾ ಇದ್ರಿ ಬೋಟ್ ರೈಡಿಂಗು. ನೋಡಿ ಇವರೇ, ಇವ್ರ ನಂಬರ್ ಆಗಿರ್ತೀನಿ. ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದೀನಿ, ಹಿಂದೆ ನಮ್ಮ ಬಾಯ್ಸ್ ಬರ್ತಾ ಇದ್ದಾರೆ GT ಅಲ್ಲಿ. ಉನ್ನ ಪೇರು
ಪೂರ್ಣಿಮಾ ಟಾಕೀಸಿಗೆ ಫಿಲಮ್ ನೋಡಕ್ ಹೋದೆ.
ರಾಜೇಶ್. ನೇಮ್ ಬೋಟಿಂಗ್ CNI. ಇವ್ರ ನಂಬರ್ ಎಲ್ಲ ಕೊಟ್ಟಿರ್ತೀನಿ ನೋಡಿ. ಬೋಟ್ ರೈಡಿಂಗ್ಗೆ 1 ಅವರು. ಇಬ್ರು ಏನೇನು ಪ್ಲೇಸಸ್ ಹೇಳಿದ್ರು, ಮ್ಯಾಂಗ್ರೋವ್ ಫಾರೆಸ್ಟ್ ಮತ್ತು ಬೋಟ್ PSI film ಎಲ್ಲ ಚರ್ಚ್ ಎಲ್ಲ ನಾನು ಕರ್ಕೊಂಡು ಹೋಗ್ತಾನಂತೆ. Mile full boys.
ನೀವೆಲ್ಲ ಹೋಗ್ರ, ನಾನು ಸಿದ್ದು ಬರ್ತೀವಿ ಒಂದು ಬೋಟ್. ನಮಗೇನು ಫೋಟೋ ಇಲ್ಲ ನಡೀತದ. ನಾನು ನೀನು ಹೋಗ್ಬಿಡ, ನಿಂದ ಮಾಡ್ದೆ.
ಕುಡಿಯೋ.
ಫೈನಲಿ ಬೋಟಿಂಗ್ ಬಂದಿದ್ದೀರಿ ಚಿತ್ತಾಲ್ಪಟ್ಟದು.
ಎಲ್ಲಿ ಸ್ಟಾರ್ಟ್ ಅಂತ?
ಹಾಂ, ಇದೆ ಬೋಟಿಂಗ್. ಒಬ್ಬರಿಗೆ 350 ರುಪೀಸು, ಅವ್ರು 400 ಹೇಳಿದ್ರು. 14 ಪೀಪಲ್ಗೆ 1 ಅವರ್ ಅಂತೆ. ನೋಡ್ಬೇಕು ಹೆಂಗಿರುತ್ತೆ ಏನು ಅಂತ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.